ಇವರು ಕೊನೆಗೆ ಯಾವ್ದು ಮುಖ್ಯ ಆಗುತ್ತೆ ಅಂದರೆ ಅವರ ಅಧಿಕಾರ, ಅವರ ಅಂತಸ್ತು, ಅವರ ವೈಭೋಗ, ಇದೇ ಅವ್ರಿಗೆ ಮುಖ್ಯ ಆಗ್ಬಿಡ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತ ಭಾಳ ಚೆನ್ನಾಗಿದೆ, ಆದರೆ ಅದು ಕೆಲ್ಸಕ್ಕೆ ಬರಲ್ಲ. ಸಂಪತ್ತು ಸೇರಿಸೋದು, ಅಧಿಕಾರ ಸೇರಿಸ್ಕೊಳ್ಳೋದು, ತಮ್ಮ ಬಂಧು ಬಳಗನ ಬೆಳೆಸೋದು, ತಮಗಾಗಿ, ತಮ್ಮ ಮಕ್ಳಿಗಾಗಿ, ಹೆಂಡತಿ ಮಕ್ಳಿಗಾಗಿ ಅಷ್ಟೇ ಬದುಕ್ತಾರೆ. ಆ 8 ವರ್ಷದಲ್ಲಿ ಏನೇನೆಲ್ಲ ಆಗುತ್ತೆ, ಹೇಗಿದೆ ಇವರು, ಹೇಗಿದ್ದಾರೆ ಇವರು, ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ನನಸಾಗ್ತಾರೆ, ಎಲ್ಲವನ್ನೂ ತಿಳ್ಕೊತಾರೆ. 521 ಸೀಟ್ಗಳಲ್ಲಿ ಒಂದು ಸೀಟನ್ನು RPI ಕೊಡ್ತಾರೆ, 520 ಸೀಟನ್ನ ಕಾಂಗ್ರೆಸ್ ಅವ್ರು ತಗೋತಾರೆ. ಎಲ್ಲ ಮಹರು ಕುಣಿತಾ ಇರ್ತಾರೆ, ಯೂತಿ ಜಾಲಿ ಯೂತಿ ಜಾಲಿ ಅಂದರೆ ಹೊಂದಾಣಿಕೆ ಆಗೋಯ್ತು ಅಂತೇಳಿ. ಗಾಂಧಿ ಮತ್ತು ಅಂಬೇಡ್ಕರ್ 15 ವರ್ಷಗಳ ನಂತರ ಅವ್ರು ತೀರ್ಕೊಂಡು 15 ವರ್ಷಗಳ ನಂತರ ಒಂದಾದರು ಅಂತೇಳಿ. ಬಾಬಾ ಸಾಹೇಬ್ರ ಹೆಸರು ಹೇಳಿದ್ರೆ ನಾವು ಗೆಲ್ಲೋದಿಲ್ಲ ಅಂತಕ್ಕಂಥ ಒಂದು ಹತಾಶ ಭಾವನೆ ಯಾಕಿದೆ? ಎಲ್ಲಿ ಏನು ತಪ್ಪಾಗಿದೆ, ಯಾರಿಂದ ತಪ್ಪಾಯ್ತು ಅಂತ ಹೋಗಲಿಲ್ಲ. ಈ 3 ಸೂತ್ರದ ಮೇಲೇ ತಮ್ಮ ಸಮಾಜದ ಶಕ್ತಿ, ಬಯಕೆ, ಅಗತ್ಯ ಎಲ್ಲ ತಿಳ್ಕೊಂಡು ಅದನ್ನು ರೂಪಿಸೋದ್ರಲ್ಲಿ ಯಶಸ್ಸಿದೆ. ನನ್ನ ಪ್ರೀತಿಯ ಬಹುಜನ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ಜೈ ಭೀಮ್ ವಂದನೆಗಳು. The messages of political Buddha Manyawar Kanshiram ಈ ಸಂಚಿಕೆಗೆ ತಮ್ಮೆಲ್ಲರಿಗೂ ನಾನು ಹಾರ್ದಿಕವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ನೀವು ಈ ವಿಡಿಯೋವನ್ನು ನೋಡೋದಕ್ಕೆ ಮೊದಲು ನಮ್ಮ ಚಾನೆಲ್ಗೆ ಭೀಮ್ ಮಾರ್ಗಕ್ಕೆ ಸಬ್ಸ್ಕ್ರೈಬರ್ ಆಗಬೇಕಂತೇಳಿ ತಮ್ಮೆಲ್ಲರಲ್ಲೂ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಬಂಧುಗಳೇ, ಭೌತಶಾಸ್ತ್ರದಲ್ಲಿ ಭಾಳ ದೊಡ್ಡ ವಿಜ್ಞಾನಿ ಆಗಬೇಕಂತ ಹೊರಟಂಥ ಒಬ್ಬ ವ್ಯಕ್ತಿ ಹೇಗೆ ತನ್ನ ಜೀವನವನ್ನು ಸಂಪೂರ್ಣವಾಗಿ ಬದಲಿಸ್ಕೊಂಡ್ರು, ಆ ಜೀವನದ ದಾರಿ ಹೆಂಗೆ ಬದಲಾಯಿತು ಅನ್ನೋದ್ರ ಬಗ್ಗೆ ನಾವು ಕಳೆದ ಸಂಚಿಕೆಯಲ್ಲಿ ನೋಡಿದ್ವಿ. ಇದು ಮಾನ್ಯವರ್ ಕಾನ್ಶಿರಾಮ್ ಸಾಹೇಬರ ಜೀವನದಲ್ಲಿ ಮಾತ್ರ ಅಲ್ಲ, ಜಗತ್ತಿನ ಮೊಟ್ಟ ಮೊದಲ ವಿಮೋಚನಕಾರರಾದ ಮೋಸಸ್, ಪ್ರವಾದಿ ಮೋಸಸ್, ನಂತರ ಸಿದ್ಧಾರ್ಥ ಗೌತಮ, ಅದರ ನಂತರ ಮಹಾತ್ಮ ಫುಲೆ, ಅದರ ನಂತರ ಶಾಹು ಮಹಾರಾಜ್, ನಂತರ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್, ಇವರೆಲ್ಲರೂ ಅಷ್ಟೇ ತಮ್ಮ ಜೀವನದಲ್ಲಿ ತಾವೇನೋ ವೈಯಕ್ತಿಕ ಮಟ್ಟದಲ್ಲಿ ಸಾಧನೆ ಮಾಡಬೇಕಂತ ದೊಡ್ಡ ದೊಡ್ಡ ಕನಸು, ಆಸೆಗಳು ಏನೇನೋ ಇಟ್ಕೊಂಡು ಒಂದು ರೀತಿ ಭ್ರಮೆಯಲ್ಲಿ ಬದುಕ್ತಾ ಇದ್ದಂಥ ಜನ ಇವರೆಲ್ಲರೂ. ಆದರೆ ಜೀವನದ ಕೆಲವು ಘಟನೆಗಳು ಅವರ ದಿಕ್ಕನ್ನೇ ಬದಲಾಯಿಸ್ಬಿಡ್ತು. ಮೋಸಸ್ ರಾಜ್ಕುಮಾರನಾಗಿದ್ದ, ಸಿದ್ಧಾರ್ಥ ಗೌತಮ ರಾಜ್ಕುಮಾರ್ ಆಗಿದ್ದ. ಇವರಿಬ್ಬರೂ ಸಹಿತ ಜೀವನದ ಸತ್ಯಗಳನ್ನು ನೋಡ್ತಾ ನೋಡ್ತಾ ಇದು ನಿಜ ಅಲ್ಲ, ಇದು ಭ್ರಮೆ ಇದು ಅಂತೇಳಿ ಅದನ್ನೆಲ್ಲನೂ ಬಿಟ್ಬಿಟ್ರು. ತಮ್ಮ ಮಡದಿ, ಮಕ್ಕಳು, ರಾಜ್ಯ, ವೈಭೋಗ ಎಲ್ಲನೂ ಬಿಟ್ಟು ಸನ್ಯಾಸಿಗಳಾಗಿ ಹೋಗ್ಬಿಟ್ರು. ಹಾಗೆ ಮಹಾತ್ಮ ಫುಲೆ ಬ್ರಿಟಿಷರ ಕಾಲದಲ್ಲಿ ಒಳ್ಳೆ ವಿದ್ಯೆ ಪಡೆದಂಥ ವ್ಯಕ್ತಿ, ಬ್ರಿಟಿಷ್ ಸರ್ಕಾರದ ಏನೋ ಆಗ್ಬೋದಾಗಿತ್ತು. ಆದರೆ ಒಂದು ಘಟನೆ, ಮದುವೆ ಮಂಟಪದಿಂದ, ಮದುವೆ ಮೆರವಣಿಗೆಯಿಂದ ಅವರು ಹೊರಗಾಕಿದ್ದು ಅವರ ಜೀವನವನ್ನೇ ಬದಲಾಯಿಸ್ಬಿಡ್ತು, ಅವರ ಚಿಂತನೆಯನ್ನೇ ಬದಲಾಯಿಸ್ಬಿಡ್ತು. ಹಾಗಾಗಿ ಭಾರತ ದೇಶದ ಸಾಮಾಜಿಕ ಕ್ರಾಂತಿಯ ತಂದೆ ಎಂದು ಹೆಸರು ತಗೊಂಡು ಭಾರತ ದೇಶದ ಬಹುಜನರಿಗೆ ಅಕ್ಷರ ನೀಡಿದಂಥ ಮಹಾಪುರುಷರಾಗ್ಬಿಟ್ರು. ಶಾಹು ಮಹಾರಾಜು ಮಹಾರಾಜನ ವಂಶದಲ್ಲಿ ಇದ್ಕೊಂಡಂಥವ್ರು. ನಾನು ಛತ್ರಪತಿ ಶಿವಾಜಿ ಮಹಾರಾಜನ ವಂಶಕ್ಕೆ ಸೇರಿದವನು, ಕ್ಷತ್ರಿಯ ಅನ್ನೋ ಒಂದು ಹೆಮ್ಮೆಯಲ್ಲಿದ್ದರು ಅವರು. ಅದೇನು ನೀನೊಬ್ಬ ಶೂದ್ರ, ನೀನು ಮಾತ್ರ ಅಲ್ಲ, ಛತ್ರಪತಿ ಶಿವಾಜಿನೊಬ್ಬ ಶೂದ್ರ ಅಂತ ಗೊತ್ತಾದಾಗ ಭಾಳ ಅವಮಾನಿತರಾಗಿ ಕೊನೆಗೆ ಹೌದು ನಾನು ಶೂದ್ರ ಮಹಾರಾಜ ಅಂತ ಒಪ್ಕೊಂಡು ಶೂದ್ರರ ಏಳಿಗೆಗಾಗಿ ತಮ್ಮ ಜೀವನವನ್ನೇ ಸರ್ವಸ್ವವನ್ನು ತ್ಯಾಗ ಮಾಡಿದಂಥ ವ್ಯಕ್ತಿ ಅದು ಶಾಹು ಮಹಾರಾಜ್. ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಣ್ಣ ಹುಡುಗರಾಗಿ ಒಬ್ಬ ಗಾಡಿ ಅವನು ಅವಮಾನ ಮಾಡಿದ್ದರಿಂದ ಅವ್ರ ಪಾಠ ಕಲಿತು ಅನಂತರ ಜೀವನ ಪೂರ್ತಿ ಅನೇಕ ಅವಮಾನಗಳನ್ನ ಅನುಭವಿಸಿ ಕೊನೆಗೆ ತಮ್ಮ ಇಡೀ ಜೀವನವನ್ನು ಈ ಭಾರತ ದೇಶದ ಪರಿಸ್ಥಿತಿಯನ್ನು, ಸಾಮಾಜಿಕ ಸ್ಥಿತಿಯನ್ನು ಬದಲಾಯಿಸೋದಕ್ಕೆ ಅರ್ಪಣೆ ಮಾಡಿಕೊಂಡು ಹೊಸ ಕಾನೂನನ್ನು, ಹೊಸ ಸಂವಿಧಾನವನ್ನು ಭಾರತ ದೇಶಕ್ಕೆ ಕೊಡುಗೆ ಹಾಕಿ ಕೊಟ್ಟರು. ಇವರೆಲ್ಲರೂ ಅಮರ ಪುರುಷರಾಗಿದ್ದಾರೆ. ತಮಗೇನು ಬೇಡ, ಈ ಸಮಾಜ ಪರಿವರ್ತನೆ ಆಗಬೇಕು, ನನ್ನ ಜನ ಪರಿವರ್ತನೆ ಆಗಬೇಕು, ಶೋಷಿತರು ವಿಮೋಚನೆ ಆಗಬೇಕು ಅಂತ ತಮ್ಮದೆಲ್ಲವನ್ನೂ ತ್ಯಾಗ ಮಾಡಿದಂಥ ಎಲ್ಲ ಜನರು ಅಷ್ಟೇ ಅವರು ವೈಯಕ್ತಿಕವಾಗಿ ಅವರ ಜೀವನದಲ್ಲಿ ಏನೇನೂ ಸಾಧನೆ ಮಾಡಬೇಕು, ತಮ್ಮ ಸುಖಕ್ಕಾಗಿ ತಮ್ಮ ಸ್ವಾರ್ಥಕ್ಕಾಗಿ ಏನು ಬೇಡ ಅಂತ ಬದುಕಿದಂಥ ಜನ ಅವ್ರನ್ನ ಇವತ್ತಿಗೂ ಸಮಾಜ ನೀವು ಮತ್ತೆ ಬರಬೇಕು, ಎಲ್ಲ ತ್ಯಾಗ ಮಾಡಿ ಏನು ಬೇಡ ಅಂತ ಹೋದವ್ರನ್ನ ಜಗತ್ತು ಇವತ್ತರೆಗೂ ಬರಬೇಕು ಬರಬೇಕು ಅಂತ ಹೇಳ್ತದೆ. ಮತ್ತೆ ಮತ್ತೆ ನೀವು ಹುಟ್ಟಿ ಬರಬೇಕು, ಬಾಬಾ ಸಾಹೇಬ್ ಮತ್ತೆ ಹುಟ್ಟಿ ಬರಲಿ, ಬುದ್ಧ ಮತ್ತೆ ಹುಟ್ಟಿ ಬರಲಿ, ಬುದ್ಧ ನಮ್ಮ ಊರಿಗೆ ಬರಬೇಕಂತ ಎಲ್ಲರೂ ಹೇಳೋದನ್ನು ನಾವು ಕೇಳ್ತಾ ಬಂದಿದ್ದೀವಿ. ಇವರು ಈ ಘಟನೆಗಳು ಈ ಜೀವನದಲ್ಲಿ ನಡೀತದಲ್ಲ, ಇವರ ಜೀವನದಲ್ಲಿ ನಡೆದ ಘಟನೆಗಳು, ಇದನ್ನು ಇಂಗ್ಲೀಷಲ್ಲಿ ವೇಕಪ್ ಕಾಲ್ ಅಂತ ಹೇಳ್ತಾರೆ. ಆ ಥರ ಅಥವಾ ಎಚ್ಚರಿಕೆಯ ಕರೆಗಂಟೆ ಅಂತ ಕರೀತಾರೆ ಇದನ್ನು. ಆ ನಂತರ ಈ ವೇಕಪ್ ಕಾಲ್ ಅಂತ ಒಂದು ಏನು ಅವ್ರಿಗೆ ಅನುಭವ ಆಗುತ್ತೆ, ಅಲ್ಲಿ ತನಕ ಅವರು ಒಂಥರ ಭ್ರಮೆಯಲ್ಲಿ ಮುಳುಗಿರ್ತಾರೆ. ಅದರ ನಂತರ ಅವರು ಜಾಗೃತರಾಗ್ಬಿಡ್ತಾರೆ. ತಮ್ಮ ಜವಾಬ್ದಾರಿ ಬಗ್ಗೆ, ತಮ್ಮ ಜೀವನದ ಗುರಿಯ ಬಗ್ಗೆ, ಜೀವನದಲ್ಲಿ ಏನು ಸಾಧನೆ ಮಾಡಬೇಕು, ಯಾವುದು ಮುಖ್ಯ ಅನ್ನೋದ್ರ ಬಗ್ಗೆ ಭಾಳ ಜಾಗೃತರಾಗ್ಬಿಡ್ತಾರೆ. ಇಂಥವರು ಯಾವತ್ತೂ ಅಷ್ಟೇ ಸಮಾಜಕ್ಕೆ ಮಾರ್ಗದರ್ಶಕರಾಗಿರ್ತಾರೆ, ಸದಾಕಾಲ ಬೆಳಕಾಗಿರ್ತಾರೆ ಮತ್ತು ಸೂರ್ಯ ಚಂದ್ರ ಇರೋ ತನಕ ಅವ್ರ ಹೆಸರು ಅಮರವಾಗಿರುತ್ತೆ. ಇದಕ್ಕೆ ವಿರುದ್ಧವಾಗಿ ಕೆಲವರು ತಾವು ಚೀಫ್ ಮಿನಿಸ್ಟರ್ ಆಗಬೇಕು, ಪ್ರೈಮ್ ಮಿನಿಸ್ಟರ್ ಆಗಬೇಕು, ಸುಪ್ರೀಂ ಕೋರ್ಟ್ ಜಡ್ಜ್ ಆಗಬೇಕು, ಇನ್ನೇನೋ ಸಾಧನೆ ಮಾಡಬೇಕು, IAS IPS ಮಾಡಬೇಕಂತೇಳಿ ಇದು ಆಂಬಿಷನ್ಸ್. ಇದೆಲ್ಲ ಇದಕ್ಕೆ ಬೇಕಾಗಿರೋದು ಕೆರಿಯರ್ ಪ್ಲ್ಯಾನಿಂಗ್. ಈ ಥರ ಕೆರಿಯರ್ ಪ್ಲ್ಯಾನಿಂಗ್ ಮಾಡಿಕೊಂಡು ಆ್ಯಂಬಿಷಿಯಸ್ ಆಗಿ ಬದುಕ್ತಾರಲ್ಲ ಅವರು ತಮ್ಮ ಮಹತ್ವಾಕಾಂಕ್ಷೆನ ಈಡೇರಿಸ್ಕೋಬೋದು. ಆದರೆ ಇವರು ಆ ಮಹಾಪುರುಷರ ಥರ ಸಂತರಾಗೋದಿಲ್ಲ, ಸಮಾಜಕ್ಕೆ ಯಾವತ್ತೂ ಮಾರ್ಗದರ್ಶನ ಆಗೋದಿಲ್ಲ. ಮೆಜಾರಿಟಿ ಜನ ಎಲ್ಲೋ ಒಂದು ಕಡೆ ತಾವು ಯಾವ ಅಧಿಕಾರನ ಪಡಿಬೇಕಂತ ಹೋಗ್ತಾರೆ, ಆ ಅಧಿಕಾರದಲ್ಲೇ ಮುಳುಗಿ ಕರ್ಗೋಗಿ ಕೊನೆಗೆ ಆ ಅಧಿಕಾರನ ಉಳಿಸ್ಕೊಳ್ಳೋಕ್ಕೆ ಮಾಡಬಾರ್ದ ಕೆಲಸಗಳೆಲ್ಲ ಮಾಡ್ತಾರೆ. ಅದು ಅಲೆಕ್ಸಾಂಡರ್ ಆಗಿರ್ಬೋದು, ಹಿಟ್ಲರ್ ಆಗಿರ್ಬೋದು, ನೆಪೋಲಿಯನ್ ಆಗ್ಬೋದು, ಮುಸ್ಲೋನಿ ಆಗಿರ್ಬೋದು. ಅಷ್ಟೇ ಹಾಗೆ ಭಾರತ ದೇಶದಲ್ಲಿ ಇಂದಿರಾ ಗಾಂಧಿ ಆಗಿದ್ದನ್ನು ನೋಡಿದ್ದೀವಿ. ಈಗ ನರೇಂದ್ರ ಮೋದಿ ಆಗ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಇವರು ಕೊನೆಗೆ ಯಾವ್ದು ಮುಖ್ಯ ಆಗುತ್ತೆ ಅಂದರೆ ಅವರ ಅಧಿಕಾರ, ಅವರ ಅಂತಸ್ತು, ಅವರ ವೈಭೋಗ, ಇದೇ ಅವ್ರಿಗೆ ಮುಖ್ಯ ಆಗ್ಬಿಡ್ತದೆ. ಇಂಥ ಜನರ ಜೀವನ ಸಾಮಾನ್ಯವಾಗಿ ದುರಂತದಲ್ಲಿ ಕೊನೆ ಆಗ್ತದೆ. ಸಂಪತ್ತು ಸೇರಿಸೋದು, ಅಧಿಕಾರ ಸೇರಿಸ್ಕೊಳ್ಳೋದು, ತಮ್ಮ ಬಂಧು ಬಳಗನ ಬೆಳೆಸೋದು, ತಮಗಾಗಿ, ತಮ್ಮ ಮಕ್ಳಿಗಾಗಿ, ಹೆಂಡತಿ ಮಕ್ಳಿಗಾಗಿ ಅಷ್ಟೇ ಬದುಕ್ತಾರೆ. ಇಂಥವ್ರು ಸಹಿತ ಏನೋ ಸಾಧನೆ ಮಾಡ್ತಾರೆ, ಆದರೆ ಆ ಸಾಧನೆ ಕ್ಷಣಿಕ ಮಾತ್ರ ಅಲ್ಲ, ಸಮಾಜಕ್ಕೆ ಕಂಟಕ ಆಗಿರುತ್ತೆ. ಸಮಾಜದ ಶೋಷಣೆ, ಕಷ್ಟಗಳೆಲ್ಲವನ್ನೂ ಬಂಡವಾಳ ಬಳಸ್ಕೊಂಡವರು ಬೆಳೀತಾರೆ. ಇಂಥವ್ರು ಯಾವತ್ತೂ ಅಷ್ಟೇ ಸಮಾಜಕ್ಕೆ ಭಾಳ ದೊಡ್ಡ ದ್ರೋಹಿಗಳಾಗ್ತಾರೆ, ಶತ್ರುಗಳಾಗ್ತಾರೆ. ಇಷ್ಟು ಒಂದು ಸಣ್ಣ ಒಂದು ಇಂಟ್ರೊಡಕ್ಷನ್ ಮೂಲಕ ನಾನು ಹೇಳಿಕೊಟ್ಟಿರೋದೇನೆಂದರೆ, ಒಂದು ಭೌತ ಶಾಸ್ತ್ರದಲ್ಲಿ ವಿಜ್ಞಾನಿ ಆಗ್ಲಿಕ್ಕೆ ಹೊರಟಂಥ Manyawar Kanshiram ಸಾಹೇಬರು ಕ್ರಮೇಣ ಎಲ್ಲವನ್ನೂ ತೊರೆದು, ತಮ್ಮ ಬಂಧು ಬಳಗ ಊರು ಎಲ್ಲವನ್ನೂ ತೊರೆದು ನಂತರ ಅವರು ಸಮಾಜದ ಈ ಕೆಲಸವನ್ನು ತೊಡಗಿಸ್ಕೊಂಡಾಗ ದಾರಿ ಹುಡುಕಾಡ್ತಾರೆ. ಯಾಕಂದರೆ ತಾನು ಹೋಗ್ತಾರೋ ದಾರಿ ಸರಿ ಅನ್ನೋದು ಗೊತ್ತಾಯಿತು, ಹಾಗಾದ್ರೆ ಸರಿಯಾದ ದಾರಿ ಯಾವುದು, ಅದಕ್ಕೆ ರೆಡಿಮೇಡ್ ಸೂತ್ರ ಯಾವುದು ಇರಲಿಲ್ಲ. ಅದೇ ರೀತಿ Manyawar Kanshiram ಸಾಹೇಬರು ಆಗ ಇದ್ದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಳುವಳಿಯನ್ನು ನಡೆಸ್ತಕ್ಕಂಥ ಪಕ್ಷ RPI, Republican Party of India, ಆದರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಸೇರಿಕೊಂಡು ತಮ್ಮ ಇಡೀ ಸಮಯವನ್ನು ಅಲ್ಲಿ ಕಳೀತಾರೆ. 8 ವರ್ಷ ಅಲ್ಲಿ ದುಡಿತಾರೆ. ಆ 8 ವರ್ಷದಲ್ಲಿ ಏನೇನೆಲ್ಲ ಆಗುತ್ತೆ, ಹೇಗಿದೆ ಇವರು, ಹೇಗಿದ್ದಾರೆ ಇವರು, ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ನನಸಾಗ್ತಾರೆ, ಎಲ್ಲವನ್ನೂ ತಿಳ್ಕೊತಾರೆ. ಚುನಾವಣೆ ಆಗುತ್ತೆ, RPI candidate ಆಗಿ ರೂಪವತಿ ಅವ್ರು ನಿಂತ್ಕೋತಾರೆ. ಆದರೆ ನಮ್ಮ ಜನ ಎಲ್ಲ ಅವ್ರಿಗೆ ಓಟ್ ಹಾಕೋದಕ್ಕೆ ಬದಲಾಗಿ ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ. ಬಾಬಾ ಸಾಹೇಬ್ರ ಬಗ್ಗೆ ಯಾವಾಗಲೂ ಧ್ಯಾನ ಮಾಡ್ತಾರೆ, ಆದರೆ ಓಟ್ ಮಾತ್ರ ಕಾಂಗ್ರೆಸ್ಗೆ ಯಾಕೆ ಹಾಕ್ತಾರೆ ಆಲೋಚನೆ ಮಾಡ್ತಾರೆ. ರೂಪವತಿ ಸೋತೋದ್ರು, ಆದರೂ ಕಾನ್ಶಿರಾಮ್ ಸಾಹೇಬರು ಸರ್ಕಾರಿ ನೌಕರರೆಲ್ಲರನ್ನೂ ಸಂಘಟನೆ ಮಾಡಿ ಇವರು MP ಆಗದೇ ಪರವಾಗಿಲ್ಲ, ನಮ್ಮ ಪಾಲಿಗೆ ನಿಜವಾದ MP ಇವರೇನೆ ಅಂತೇಳಿ ಒಬ್ಬ MPಗೆ ಇರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನ ಅವ್ರು ಕೊಡ್ತಾರೆ. ಒಂದು ಕಾರು, ಫೋನು, ಡ್ರೈವರು, ಮತ್ತು ಅವ್ರಿಗೆ ಬೇಕಾಗಿರ್ತಕ್ಕಂಥ ಇತರ ಭತ್ಯೆಗಳನ್ನು ಸಹಿತ ಕೊಡ್ತಾರೆ. ಕೊನೆಗೆ ಆ ಮನುಷ್ಯನೂ ಸಹಿತ ಕಾಂಗ್ರೆಸ್ಗೆ ಹೋಗಿ ಸೇರ್ಕೊಂಡ್ಬಿಡ್ತಾರೆ. ಅಂತಿಮವಾಗಿ 1971ರಲ್ಲಿ ಕಾಂಗ್ರೆಸ್ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಲ್ಲಿರ್ತಕ್ಕಂಥ ಮೇಜರ್ ಘಟಕವೊಂದು ಮಾತುಕತೆ ಕೂತ್ಕೋತಾರೆ ಅಲಯನ್ಸ್ ಮಾಡೋದಕ್ಕೆ. 521 ಸೀಟ್ಗಳಲ್ಲಿ ಒಂದು ಸೀಟನ್ನು RPI ಕೊಡ್ತಾರೆ, 520 ಸೀಟನ್ನ ಕಾಂಗ್ರೆಸ್ ಅವ್ರು ತಗೋತಾರೆ. ಸಾಹೇಬ್ರು ಕೇಳ್ತಾರೆ, ಇದು ಹೊಂದಾಣಿಕೆ ಅಂತ ಹೇಳ್ತಾರೆ, ಅಲಯನ್ಸ್ ಅಂತ ಹೇಳಿದ್ರೆ ಯಾವ ಸೀಮೆ ಅಲಯನ್ಸ್? ಎಲ್ಲ ಮಹರು ಕುಣಿತಾ ಇರ್ತಾರೆ, ಯೂತಿ ಜಾಲಿ ಯೂತಿ ಜಾಲಿ ಅಂದರೆ ಹೊಂದಾಣಿಕೆ ಆಗೋಯ್ತು ಅಂತೇಳಿ. ಗಾಂಧಿ ಮತ್ತು ಅಂಬೇಡ್ಕರ್ 15 ವರ್ಷಗಳ ನಂತರ ಅವ್ರು ತೀರ್ಕೊಂಡು 15 ವರ್ಷಗಳ ನಂತರ ಒಂದಾದರು ಅಂತೇಳಿ ಸಾಹೇಬ್ರು ಕೇಳ್ತಾರೆ, ಒಂದಾಗಿದ್ದು ಓಕೆ, ಆದರೆ ಅಂಬೇಡ್ಕರ್ ಪಾಲ್ಗೆ ಒಂದು ಸೀಟು, ಗಾಂಧಿಗೆ 520, ಇದು ಯಾವ ಸೀಮೆ ಹೊಂದಾಣಿಕೆ, ಇದು ಯಾವ ಸೀಮೆ ಮೈತ್ರಿ ಅಂತ ಕೇಳಿದಾಗ ಅಲ್ಲಿರೋರು ಹೇಳ್ತಾರೆ, ಏ ಇಟ್ಟು ಸಿಕ್ಕಿದ್ದೆ ಭಾಳ ದೊಡ್ಡದು, ಅಂಬೇಡ್ಕರ್ ಅಂತ ಹೆಸರು ಹೇಳಿದ್ರೆ ನಾವು ಗೆಲ್ಲೋದಿರಲಿ, ನಾವು ನ್ಯಾಯವಾಗಿ ಓಟ್ ತೊಗೊಳಕ್ಕಾಗಲ್ಲ, ಡೆಪಾಸಿಟ್ ಹೋಗ್ತದೆ, ಅಂಥದ್ರಲ್ಲಿ ನಮಗೊಂದು ಸೀಟ್ ಬಿಟ್ಕೊಟ್ಟು ನಮ್ಮನ್ನು MP ಆಗಿ ಗೆಲ್ಲಿಸ್ತಾರಲ್ಲ, it's great thing. Baba Saheb Ambedkar ಸಿದ್ಧಾಂತ ಭಾಳ ಚೆನ್ನಾಗಿದೆ, ಆದರೆ ಅದು ಕೆಲ್ಸಕ್ಕೆ ಬರಲ್ಲ. ಅಂಬೇಡ್ಕರಿಸಮ್ ಚಾಂಗ್ಲಾ ಹೇ ಲೇಕಿನ್ ಊ ಶಕತ್ ನೈ ಅಂತ ಹೇಳ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಶಿರಾಮ್ ಸಾಹೇಬ್ರಿಗೆ ತಲೆ ತಿರುಗಿಬಿಡುತ್ತೆ. ಹಾಗಾದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಯಾಕೆ ಇವ್ರಿಗೆ ಇಂಥ ಒಂದು ಭಾವನೆ ಇದೆ? ಬಾಬಾ ಸಾಹೇಬ್ರ ಹೆಸರು ಹೇಳಿದ್ರೆ ನಾವು ಗೆಲ್ಲೋದಿಲ್ಲ ಅಂತಕ್ಕಂಥ ಒಂದು ಹತಾಶ ಭಾವನೆ ಯಾಕಿದೆ? ಎಲ್ಲಿ ಏನು ತಪ್ಪಾಗಿದೆ, ಯಾರಿಂದ ತಪ್ಪಾಯ್ತು ಅಂತ ಹೋಗಲಿಲ್ಲ, ಏನಾಯಿತು, ಯಾಕಾಯಿತು, ಹೇಗಾಯಿತು ಅಂದಾಗ ಅವ್ರಿಗೊಂದು ಸೂತ್ರ ಉಳಿತದೆ. ಈ ಸಮಾಜ, ಯಾವುದೇ ಸಮಾಜ ಅದು ವಿಮೋಚನೆ ಆಗ್ಬೇಕಾದ್ರೆ ಅದಕ್ಕೆ 3 ಇಂಪಾರ್ಟೆಂಟ್ ಕ್ವಾಲಿಟಿ ಇರಬೇಕು. ಏನಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ಆ ಸಮಾಜಕ್ಕೆ ಬದಲಾವಣೆ ಅಗತ್ಯ ಇದೆಯಾ ಅಂತ ನೋಡಬೇಕು. ಎರಡನೇದು, ಬದಲಾವಣೆಗೆ ಬೇಕಾಗಿರೋದಂಥ ಒಂದು ಬಯಕೆ ಇದೆಯಾ ಅವರಿಗೆ, ಬದಲಾಗಬೇಕಂತ ಒಂದು ಆಸೆ ಇದೆಯಾ ಎರಡನೇದು. ಮೂರನೇದು, ಬದಲಾವಣೆಯನ್ನು ಪಡೆಯೋದಕ್ಕೆ ಶಕ್ತಿ ಇದೆಯಾ ಅಂತ ನೋಡಬೇಕು. ಈ 3 ಸೂತ್ರ ಇದೆಯಲ್ಲ, ಭಾಳ ಇಂಪಾರ್ಟೆಂಟ್, ಭಾಳ ಅಗತ್ಯವಾದ್ದು. ಪ್ರತಿಯೊಬ್ಬರು ಈ 3 ಸೂತ್ರದ ಮೇಲೇ ತಮ್ಮ ಸಮಾಜದ ಶಕ್ತಿ, ಬಯಕೆ, ಅಗತ್ಯ ಎಲ್ಲ ತಿಳ್ಕೊಂಡು ಅದನ್ನು ರೂಪಿಸೋದ್ರಲ್ಲಿ ಯಶಸ್ಸಿದೆ.
ಇದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ವಿವರಿಸೋಣ. ಇಷ್ಟು ಹೇಳಿ ಇವತ್ತಿಗೆ ಈ ಸಂಚಿಕೆಗೆ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಕಾನ್ಶಿರಾಮ್.